ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕಥೆಗೆ ಸ್ವಾಗತ. ಇದು ಪುರಾಣ ಕಾಲದ ಕಥೆ, ರಾಮಾಯಣ ಕಾಲ ಕಾಲದ ಕಥೆ. ನಿಮಗೆ ಈ ಕಥೆ ಇಷ್ಟವಾದಲ್ಲಿ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟಲ್ಲಿ ಜೈ ಶ್ರೀರಾಮ್ ಅಂತ ಟೈಪ್ ಮಾಡಿ. ರಾಮ ಭಕ್ತನಾದ ವಾಲಿಯು ಅವನ ಕಥೆ ಪುರಾಣಗಳಲ್ಲಿ ಬ ತುಂಬ ಕೇಳಿಬಿಡುತ್ತೇವೆ. ಅದನ್ನು ನಾವು ತಿಳಿದುಕೊಳ್ಳೋಣ. ರಾಮ ಹೇಗೆ ಕರ್ಮದ ನಿಯಮವನ್ನು ಪಾಲಿಸಿದನೆಂದು. ವಾಲಿಯು ದೀರ್ಘಕಾಲ ತಪಸ್ಸನ್ನು ಮಾಡಿ ಯುದ್ಧಕ್ಕೆ ಯಾರೇ ಬಂದರೂ ಅವರ ಅರ್ಧ ಶಕ್ತಿ ತನಗೆ ಬರಬೇಕೆಂಬ ವರವನ್ನು ಪಡೆದಿರುತ್ತಾನೆ. ಹಾಗಾಗಿ ಪ್ರತಿ ಬಾರಿಯೂ ವಾಲಿಯೊಡನೆ ಯುದ್ಧ ಮಾಡುವಾಗ ಸುಗ್ರೀವನಿಗೆ ಸೋಲು ಕಟ್ಟಿಟ್ಟ ಬುತ್ತಿಯಾಗಿರುತ್ತದೆ. ಹಾಗಾಗಿ ರಾಮನಿಗೆ ಈ ರಹಸ್ಯ ತಿಳಿದಿರುತ್ತದೆ. ಅವನು ಸುಗ್ರೀವನ ಸಹಾಯ ಮಾಡಲು ಒಪ್ಪುತ್ತಾನೆ. ರಾಮ ತನ್ನ ಶಕ್ತಿಯನ್ನು ಉಳಿಸಿಕೊಳ್ಳಲು ಮರದ ಹಿಂದೆ ನಿಂತು ವಾಲಿಯ ಮೇಲೆ ಬಾಣವನ್ನು ಪ್ರಯೋಗ ಮಾಡುತ್ತಾನೆ. ನೆಲಕ್ಕೆ ಉರುಳಿದ ವಾಲಿಯು ರಾಮನನ್ನು ಕಂಡು ದೂಷಿಸುತ್ತಾನೆ. ನನ್ನಿಂದ ನಿನಗೇನು ತೊಂದರೆಯಾಗಿರಲಿಲ್ಲ, ಆದಾಗ್ಯೂ ನೀನು ನನ್ನನ್ನು ಶಿಕ್ಷಿಸಿದ್ದೀಯ. ನಿನ್ನ ತಪ್ಪಿಗೆ ಪ್ರಾಯಶ್ಚಿತ್ತವನ್ನು ಮುಂದಿನ ಜನ್ಮದಲ್ಲಿ ಅನುಭವಿಸುತ್ತೀಯ ಎಂದು ಶಾಪ ನೀಡುತ್ತಾನೆ. ಮುಂದಿನ ಜನ್ಮದಲ್ಲಿ ರಾಮ ಅವತಾರ ಮುಗಿದ ನಂತರ ಕೃಷ್ಣನಾಗಿ ಅವತರಿಸುತ್ತಾನೆ. ವಾಲಿ ಬೇಡನಾಗಿ ಜನ್ಮಿಸುತ್ತಾನೆ. ಆ ಬೇಡ ಬಿಟ್ಟ ಬಾಣದಿಂದ ಕೃಷ್ಣ ಅಂತ್ಯದ ಸಮಯವನ್ನು ಕೊಳ್ಳುತ್ತಾನೆ. ನಿಜವನ್ನು ಅರಿತ ಬೇಡ ತೀರಾ ದುಃಖಿತನಾಗುತ್ತಾನೆ. ಆಗ ಕೃಷ್ಣನೇ ಅವನನ್ನು ಸಮಾಧಾನ ಮಾಡುತ್ತಾನೆ. ಕೃಷ್ಣ ತನ್ನ ಹಿಂದಿನ ಜನ್ಮದ ಫಲವನ್ನು ಅವನಿಗೆ ತಿಳಿಸುತ್ತಾನೆ. ನನ್ನ ಕರ್ಮದ ಫಲವನ್ನು ನಾನೇ ಅನುಭವಿಸಬೇಕಿತ್ತು ಎಂದು ಬೇಡನನ್ನು ಸಮಾಧಾನಪಡಿಸುತ್ತಾನೆ. ಕರ್ಮ ದೇವಾನುದೇವತೆಗಳಿಗೂ ಬಿಟ್ಟಿಲ್ಲ ಎಂದು ಈ ಕಥೆಯ ಮುಖಾಂತರ ತಿಳಿದು ಬರುತ್ತದೆ. ಇದರಿಂದ ನೀತಿ ಏನೆಂದರೆ, ಕರ್ಮದ ನಿಯಮವನ್ನು ಪ್ರತಿಯೊಬ್ಬರೂ ಪಾಲಿಸಲೇಬೇಕು. ಅದನ್ನು ಯಾರೂ ತಪ್ಪಿಸಲು ಸಾಧ್ಯ ಇಲ್ಲ, ಯಾರಿಂದಲೂ ತಪ್ಪಿಸಲು ಆಗುವುದಿಲ್ಲ. ಧನ್ಯವಾದಗಳು ಸ್ನೇಹಿತರೆ.